ಆಹಾರ ಸುರಕ್ಷತೆ ಅನುಸರಿಸದೆ ದಿನಸಿ ತಯಾರಿಸಿ ಮಾರಾಟ ಮಾಡಲು ನಿಂತ ರೋಣ ಮೆಟ್ರೋ ಬೇಕರಿಗಳು. ಸಾರ್ವಜನಿಕರ ಜೀವದ ಜೊತೆ ಚೆಲ್ಲಾಟವಾಡುತ್ತಿರುವ ಕೇರಳ ಭಾಗದ ಪೈಜಲಾ ಅಮ್ಜ ತೆಕ್ಕುಮಚೇರಿ ಮೆಟ್ರೋ ಬೇಕರಿಗಳು. ಎಸ್, ಗದಗ ಜಿಲ್ಲೆ ರೋಣ ಪಟ್ಟಣದ ಸೂಡಿ ಕ್ರಾಸ್ ಮತ್ತು ಪೋತರಾಜನ ಕಟ್ಟಿ ಹಾಗೂ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರುವ ಮೂರು ಬೇಕರಿಗಳು ಮುಂಭಾಗದಲ್ಲಿ ನೋಡಲು ಬಲು ಸುಂದರ ದಿನಸಿ ತಯಾರಿಸುವ ಕೊಠಡಿಗೆ ತೆರಳಿ ನೋಡಿದ್ರೆ ಜೀವನದಲ್ಲಿ ಎಂಥ ಪದಾರ್ಥಗಳನ್ನ ತಿನ್ನಲೇಬಾರದು ಎನ್ನುವ ರೀತಿಯಲ್ಲಿ ಈ ಮೆಟ್ರೋ ಬೇಕರಿಗಳಲ್ಲಿ ಪದಾರ್ಥಗಳನ್ನ ತಯಾರಿಸುತ್ತಾರೆ. ಬೇಕರಿ ದಿನಸಿ ಅಂದ್ರೆ ಯಾರಿಗೆ ತಾನೇ ಬಾಯಲ್ಲಿ ನೀರು ಬರೋದಿಲ್ಲ ಹೇಳಿ. ಈ ಮೆಟ್ರೋ ಬೇಕರಿಗಳಲ್ಲಿ ತಯಾರಿಸಿರುವ ವಿವಿಧ ಬಗೆಯ ಸಿಹಿ ಪದಾರ್ಥಗಳು ಹಾಗೂ ಖಾರದ ಉತ್ಪನ್ನಗಳನ್ನ ಕಂಡೊಡನೆಯೇ ಒಮ್ಮೆಯಾದರೂ ಅದರ ರುಚಿಯನ್ನ ಸವಿಯಲೇಬೇಕು ಎನ್ನುವ ಮನಸ್ಸು ಎಲ್ಲರಲ್ಲೂ ಮೂಡುವುದು ಸಹಜವಲ್ಲವೇ. ಹೌದು ಪ್ರಿಯ ವೀಕ್ಷಕರೇ, ಬೇಕರಿಗಳೆಂದರೆ ಅಲ್ಲಿ ವಿವಿಧ ರೀತಿಯ cake, biscuits, sweets, bread, bun ಹೀಗೆ ನಾನಾ ಬಗೆಯ ಉತ್ಪನ್ನಗಳ ಕೇಂದ್ರ ಬಿಂದುಗಳೇ ಬೇಕರಿಗಳಲ್ಲಿ ತಯಾರಿಸಲಾಗುವ ಉತ್ಪನ್ನಗಳು. ತಾಜಾತನವಾಗಿಯೂ ಸ್ವಚ್ಛತೆಯಿಂದ ಶುಚಿಯಿಂದ ತಯಾರಾದ್ರೆ ಅಡ್ಡಿಯೇನಿಲ್ಲ ಅಲ್ವಾ ಬಂಧುಗಳೇ. ಆದ್ರೆ ಇಲ್ಲೊಬ್ಬ ಕೇರಳ ರಾಜ್ಯದ ಪೈಜಲಾ ಅಮ್ಜ ತೆಕ್ಕುಮಚೇರಿ ಎಂಬ ವ್ಯಕ್ತಿ ರೋಣ ಪಟ್ಟಣದಲ್ಲಿ ನೆಲೆಯೂರಿ ಮೆಟ್ರೋ ಎಂಬ ಹೆಸರಿನಲ್ಲಿ ಪಟ್ಟಣದ ಸೂಡಿ ಕ್ರಾಸ್ ಹಾಗೂ ಪೋತರಾಜನ ಕಟ್ಟೆ ಹತ್ತಿರ ಮತ್ತು ಬಸ್ ಸ್ಟ್ಯಾಂಡ್ ಎದುರುಗಡೆ ಈ ಮೂರು ಬೇಕರಿಗಳನ್ನ ತೆರೆದು ಕಳಪೆ ಮಟ್ಟದ ಪದಾರ್ಥಗಳನ್ನ ತಯಾರಿಸಿ ಮಾರಾಟ ಮಾಡುವುದರೊಂದಿಗೆ ಜನರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾನೆ ನೋಡಿ ವೀಕ್ಷಕರೇ. ಕೇರಳ ರಾಜ್ಯದ ಈ ವ್ಯಕ್ತಿ ಹಣ ಮಾಡುವ ಭರದಲ್ಲಿ ಸ್ವಚ್ಛತೆ ಶುಚಿತ್ವವನ್ನ ಕಾಪಾಡದೆ ಅಲ್ಲಿ ದಿನಸಿಗಳು ತಯಾರಾದ್ರೆ ಸಾರ್ವಜನಿಕರ ಆರೋಗ್ಯದ ಪಾಡೇನು ಅಲ್ವಾ?
ಕೇರಳ ರಾಜ್ಯದ ಫೈಜಲಾ ಅಮ್ಜ ತೆಕ್ಕುಮಚೇರಿ ಎನ್ನುವ ಮಾಲೀಕನ ರೋಣ ಪಟ್ಟಣದ ಈ ಮೂರು ಮೆಟ್ರೋ ಬೇಕರಿಗಳಲ್ಲಿ ತಾವು ಆಡಿದ್ದೇ ಆಟ ಎನ್ನುವಂತಾಗಿದ್ದು, ಇವರಿಗೆ ಆಹಾರ ಇಲಾಖೆಯ ಯಾವುದೇ ಭಯವಿಲ್ಲವೇನೋ ಎನ್ನುವಂತೆ ವರ್ತಿಸುತ್ತಾ ಕಳಪೆ ಮಟ್ಟದಿಂದ ಶುಚಿತ್ವವಿಲ್ಲದೆ ತಯಾರಿಸಿದ ಉತ್ಪನ್ನಗಳನ್ನು ರಾಜಾರೋಷವಾಗಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲು ನಿಂತಿದ್ದಾರೆ. ಇಂತಹ ಕಳಪೆ ಮಟ್ಟದ ಆಹಾರ ಉತ್ಪನ್ನ ತಯಾರಿಸುವ ಬೇಕರಿಗಳಿಗೆ ಆಹಾರ ಇಲಾಖೆಯ ಅಧಿಕಾರಿಗಳು ಹಾಗೂ ಸ್ಥಳೀಯ ಪಟ್ಟಣ ಪಂಚಾಯತಿಯವರು ಹೇಗೆ ತಾನೇ ಅನುಮತಿ ನೀಡುತ್ತಾರೆ ಎನ್ನುವುದೇ ಯಕ್ಷ ಪ್ರಶ್ನೆಯಾಗಿದೆ. ಆಹಾರ ಇಲಾಖೆ ಹಾಗೂ ಸ್ಥಳೀಯ ಪಟ್ಟಣ ಪಂಚಾಯಿತಿಯವರು ಅಷ್ಟೋ ಇಷ್ಟೋ ಸಂಬಳದ ಜೊತೆ ಗಿಂಬಳ ಮಾಡುವುದರೊಂದಿಗೆ ಕಣ್ಮುಚ್ಚಿ ಕುಳಿತಿದ್ದಾರೋ ಏನೋ ಎನ್ನುವ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಮೆಟ್ರೋ ಬೇಕರಿಗಳಲ್ಲಿ ತಯಾರಿಸುವ ಆಹಾರ ಉತ್ಪನ್ನಗಳು ಕಳಪೆ ಮಟ್ಟದಿಂದ ತಯಾರಿಸಲಾಗುತ್ತಿದ್ದು, ಯಾವುದೇ ಆಹಾರ ಸುರಕ್ಷತಾ ಕ್ರಮಗಳನ್ನು ಅನುಸರಿಸದೆ, ಶುಚಿತ್ವ ಕಾಪಾಡದೆ ಉತ್ಪನ್ನ ತಯಾರಿಸಲಾಗುತ್ತಿದೆ ಎನ್ನುವ ಖಚಿತ ಮಾಹಿತಿ ಮೇರೆಗೆ ನಮ್ಮ ಮಾಧ್ಯಮ ಬೇಕರಿಗೆ ತಪಾಸಣೆಗೆಂದು ತೆರಳಿದ ವೇಳೆ ಬೇಕರಿ ಮಾಲೀಕರು ಮಾಧ್ಯಮದವರ ಮೇಲೆ ದಬ್ಬಾಳಿಕೆ ಮಾಡುತ್ತಾರೆ ಎಂದ್ರೆ ಸಾರ್ವಜನಿಕರ ಪಾಡೇನು ಅಲ್ವೇ?
ಹೌದಾ?
ಎಷ್ಟು ಒಗ್ಯಾಕ ಬಿಟ್ಟಿದ್ದೀವಿ?
ಎಷ್ಟು ದಿನ ಆಯ್ತು ಇವ್ರು ಅದನ್ನ ಸ್ವಚ್ಛತೆ ಮಾಡಿಸ್ಲಾರ್ದ ಇದನ್ನೆಲ್ಲ?
ಹೌದು. ಈಗ ಇದು ಒಗ್ಯಾಕ ತೆಗೆದಿಟ್ಟೈತಿ. ಅವರ ಮುನ್ಸಿಪಾಲ್ಟಿ ಗಾಡಿ ಬಂದಿಲ್ಲ.
ರೀ, ಅದು ನನಗೇನಾಗುತ್ತೆ ಅಂತ ಗೊತ್ತಿಲ್ಲ. ಇದು ಎಷ್ಟು ದಿನ ಇರಬೇಕು?
ಯಾವುದು?
ಇದು ಬಣ್ಣ, ಇದು
ಬಣ್ಣಲ್ಲ, ಕೇಕ್ ಅದು. ಅದು ಯಾವಾಗ ಇದು ಸ್ವಾಮಿ, ಈಗ ನೋಡಿ, ಈಗ ನೋಡ್ರಿ, ಈಗ ಒಂದು ವಿಷಯ ನಿಮ್ಗೆ ಹೇಳ್ತೇನೆ ನೋಡ್ರಿ, ಒಂದು ವಿಷಯ ನಿಮ್ಗೆ ಹೇಳ್ತೇನೆ ನೋಡ್ರಿ.
ಅದೇ ಕೇಕ್ ರೆಡಿ ಆಗೋದು. ತಡ್ರಿ ಒಂದ್ ನಿಮಿಷ, ತಡ್ರಿ ತಡ್ರಿ ಒಂದ್ ನಿಮಿಷ, ಇರ್ರಿ ಒಂದ್ ನಿಮಿಷ,
ಇದು ನಾವು ಇಲ್ಲಿ ಕಟ್ರೆ ಹಾಕಿ ಈಗ ಮುನ್ಸಿಪಾಲ್ಟಿ ಗಾಡಿ ಬಂದಿಲ್ಲ ಅಂತ ಹೇಳಿ.
ಇರ್ರಿ ಒಂದ್ ನಿಮಿಷ.
ಹೇಳ್ರಿ.
ಮನುಷ್ಯ ಪಾಟಿ ಮೇಲೆ ನೀವು ಹಾಕ್ರಿ, ನಾನು ಅದನ್ನ ಹೇಳಕ್ ಹೋಗ್ಬೇಡ್ರಿ. ನಂಗೆ ಮಾತಾಡ್ಲಿಕ್ ಬಿಡ್ತಿಲ್ಲಲ್ಲ ನೀವು.
ಇಲ್ಲಿ ಇದು ಇಲ್ಲಿ ಯೂಸ್ ಮಾಡ್ತಾರೆ.
ಇರ್ರಿ ಒಂದ್ ನಿಮಿಷ, ತಡ್ರಿ, ಅವ್ರು ಮಾತಾಡ್ಲಿಕ್ ತಡ್ರಿ.
ಇಲ್ಲಿ ನೋಡ್ರಿ, ನೀವು ಇಲ್ಲಿ ಆ ಕಡೆ ಬರ್ರಿ, ಆ ಕಡೆ ಬರ್ರಿ, ನೀವು ಆ ಕಡೆ ಬರ್ರಿ, ಆ ಕಡೆ ಬರ್ರಿ, ನಾನು ಹೇಳ್ತೀನಿ.
ಎಲ್ಲಿ ಎಲ್ಲಿ ತಡ್ರಿ.
ಆ ಕಡೆ ಬರ್ರಿ, ಆ ಕಡೆ ಬರ್ರಿ, ಆ ಕಡೆ ಅಂಗಡಿ ಒಳಗಡೆ, ಅಂಗಡಿ ಒಳಗಡೆ ಏನಿದೆ
ಯಾಕೆ ಯಾಕೆ? ಹಲೋ ಮಿಸ್ಟರ್ ಮಿಸ್ಟರ್ ಮಿಸ್ಟರ್, ಪ್ರಶ್ನೆ ಮಾಡುವಂತ ಅರ್ಹತೆ ಐತಿ, ಪ್ರಶ್ನೆ ಮಾಡ್ಲಿಕ್ಕೆ ನಾನು.
ನಿಮ್ದು ಐಡಿ ತೋರಿಸಿ.
ಈ ಮೆಟ್ರೋ ಬೇಕರಿ ಮಾಲೀಕ ಮೂಲತಃ ಕೇರಳ ಭಾಗದವರಾಗಿದ್ದು, ರೋಣ ಪಟ್ಟಣದಲ್ಲಿ ನೆಲೆಸಿರುವ ಸುಮಾರು 20 ವರ್ಷಗಳಾಯಿತು. ರೋಣ ಪಟ್ಟಣಕ್ಕೆ ಬಂದ ನಂತರ ಸುಮಾರು 3 ಬೇಕರಿಗಳನ್ನ ಮಾಡಿದ್ದು, ಹಣ ಮಾಡುವ ಭರದಲ್ಲಿ ಸಾರ್ವಜನಿಕರ ಜೀವದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ. 4 ಬೇಕರಿಗಳಿಗೆ ಉತ್ಪನ್ನಗಳನ್ನ ಮೇಂಟೈನ್ ಮಾಡುವ ಭರದಲ್ಲಿ ಶುಚಿತ್ವ ಕಾಪಾಡದೆ ನಿರ್ಲಕ್ಷ್ಯದಿಂದ ಆಹಾರ ಉತ್ಪನ್ನಗಳನ್ನು ತಯಾರಿಸುತ್ತಾ ಸಾಗಿದ್ದಾರೆ.
ಆಹಾರ ಉತ್ಪನ್ನಗಳನ್ನ ತಯಾರಿಸುವ ಕೋಣೆಗೆ ನಮ್ಮ Rashtra Kranti News ಪಡೆ ಭೇಟಿ ನೀಡಿ ವಿಡಿಯೋ ಮಾಡಲು ಹೋದಾಗ ಕೊಳೆತ ಕೇಕ್, ಮೂಲೆ ಸೇರಿದ ಡಬ್ಬ, ಕಸ ಪೊರಕೆ, ಹೊಲಸು ತುಂಬಿದ ಕೇಕ್ ರಟ್ಟುಗಳು, ಅನೈರ್ಮಲ್ಯದಿಂದ ಕೂಡಿದ ಅಡುಗೆ ಎಣ್ಣೆ, ಹೀಗೆ ಸ್ವಚ್ಛತೆ ಕಾಣದೆ ಬಿದ್ದಿರುವ ದಿನಸಿ ಪದಾರ್ಥಗಳನ್ನ ಬಳಸಿ ಆಹಾರ ಉತ್ಪನ್ನಗಳ ತಯಾರಿಸಲಾಗುತ್ತಿದೆ. ದಿನಸಿ ತಯಾರಿಸುವ ಕೊಠಡಿ ಒಳಗಡೆ ಆಹಾರ ಉತ್ಪನ್ನ ಒಂದು ಬಾರಿ ವೀಕ್ಷಣೆ ಮಾಡಿದ್ರೆ ಜೀವನ ಪರ್ಯಂತ ಬೇಕರಿ ದಿನಸಿ ತಿನ್ನೋದಿರ್ಲಿ, ಮುಟ್ಟಲೇಬಾರದು ಎನ್ನುವ ಮನೋಭಿಲಾಷೆ ಬೇಕರಿ ಪ್ರಿಯರಿಗೆ ಹುಟ್ಟುತ್ತೆ. ಇಂತಹ ಅವ್ಯವಸ್ಥೆಯಿಂದ ಕೂಡಿದ ಆಹಾರ ಉತ್ಪನ್ನ ತಯಾರಿಸುವ ಬೇಕರಿಗಳಿಗೆ ತಿಂಗಳಲ್ಲಿ 2-3 ಬಾರಿ ಒಮ್ಮೆಯಾದರೂ ಭೇಟಿ ನೀಡಿದಾಗ ಇವರ ಬಣ್ಣ ಬಯಲಾಗುತ್ತದೆ ಎನ್ನುವುದು ಪ್ರಜ್ಞಾವಂತರ ಅಭಿಪ್ರಾಯವಾಗಿದೆ. ಸ್ವಚ್ಛತೆ, ಶುಚಿತ್ವ ಕಾಪಾಡದೆ ಆಹಾರ ಉತ್ಪನ್ನ ಅಥವಾ ತಯಾರು ಮಾಡುವ ಬೇಕರಿ ಮತ್ತು ಹೋಟೆಲುಗಳಿಗೆ ಪರವಾನಗಿ ನೀಡುವ ಸ್ಥಳೀಯ ಆಡಳಿತದವರು ಹಾಗೂ ಆಹಾರ ಇಲಾಖೆಯವರು ತಮ್ಮ ಇಲಾಖೆಯ ರೂಲ್ಸ್ಗಳನ್ನ ಕಡ್ಡಾಯವಾಗಿ ಪಾಲಿಸದೇ ಇರುವ ಅಂಗಡಿಗಳನ್ನ ಸೀಸ್ ಮಾಡಿ ಇವರ ಪರವಾನಗಿಗಳನ್ನ ರದ್ದು ಮಾಡಬೇಕು. ಇಂತಹ ಅಂಗಡಿಗಳಿಗೆ ಇಲಾಖೆಯ ಅಧಿಕಾರಿಗಳು ಆಗಾಗ ಭೇಟಿ ನೀಡಿದಾಗ ಮಾತ್ರ ಆಹಾರ ಸುರಕ್ಷತಾ ಕ್ರಮಗಳನ್ನ ಅಂಗಡಿಯವರು ಪಾಲಿಸಲು ಸಾಧ್ಯವಾಗುತ್ತದೆ. ಕಳಪೆ ಆಹಾರ ಉತ್ಪನ್ನ ಮಾರಾಟ ಮಾಡುವ ಮೆಟ್ರೋ ಬೇಕರಿಯಂತಹ ಅಂಗಡಿಯನ್ನ ಆಹಾರ ಇಲಾಖೆ ಸೀಸ್ ಮಾಡುವುದೋ ಇಲ್ಲವೋ ಎನ್ನುವುದನ್ನ ಕಾಯ್ದು ನೋಡಬೇಕಿದೆ. ಮುಂದಿನ ಸಂಚಿಕೆಯಲ್ಲಿ ಇಂತಹ ವಿಶೇಷ ವರದಿಗಳೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಗುಡ್ ಬೈ. ವರದಿ ಅಂದಪ್ಪ ಮಾದಾರ್, Rashtra Kranti News, Ron.